Petrol ಬೇಕಂತ ಗಾಡಿಯಲ್ಲಿ.
ಹ್ಮ್ ಏ ಬಾಣ ಬಾ ಬಾಣ ಬರುತ್ತೆ ಬಾಣ.
ಬಾ ಗುರು.
ಈ ಕಳ್ಳರು ಒಳ್ಳೆ ಡಿಸ್ಟರ್ಬ್ ಮಾಡ್ತೀರಾ ಒಳ್ಳೆ ನೀವು.
ಹಾ,
ಆ ಕಡೆ ಎಲ್ಲ ಹೋಗ್ತಾ ಇದ್ಯಾ?
ಅಣ್ಣ ಬಿಡಿ ಅಣ್ಣ.
ಹೋಗಂಗಿಲ್ಲ ನೀವ್ ಹಿಂಗೆ
ಸೈಡ್ಗೆ ಹಾಕಿ.
ಇಲ್ಲ ಬಿಡಿ ನೀವು.
ಹೋಗ್ಬಾರ್ದು ನೀವ್ ಹಿಂಗೆ. ಏಯ್ ಬೋರ್ ಕಡೆ. ಎಷ್ಟ್ ದಿನದಿಂದ ಟ್ರೈನಿಂಗ್ ತಗೋತಾ ಇದೀಯ ನೀನ್ ಕಳ್ತನ ಮಾಡೋದು? ಗೊತ್ತಾಗಲ್ಲ ಅಷ್ಟುನು.
ನೀನೇ ಹೇಳ್ಬಿಡು, ನಂಗೆ ಗೊತ್ತಾಗಲ್ಲ.
ಏ ತಗೊಳಲ್ಲ, ಏನ್ ಇರೋದು ಎರಡು ಅಡಿ, ಅವ್ರಿಗೂ ಅಷ್ಟು ಎಳೆಯಕ್ಕಾಗಲ್ಲ ನಿಮ್ಗೆ.
ಹಾ,
ಕಳ್ಳ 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 ಕಳ್ಳ.
ನಿಮ್ದೇನಾ ಗಾಡಿ? ಗಾಡಿ ನಿಮ್ದೇನಾ? Petrol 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 ತಗೊಳಕ್ ಬಂದಿದೀನಿ.
ಹಾ,
ಕದಿ ಕದಿಯಕ್ಕೆ.
ಯಾಕೆ ಯಾಕೆ ಹ್ಮ್
ಯಾಕೆ Petrol ಕದಿಯಕ್ ಬಂದಿದೀನಿ ಅಂದ್ರೆ ಯಾಕೆ ಅಂತ ಕೇಳ್ತೀರಲ್ಲ.
ಬಾಟಲ್ ಬೇಕಾಗಿತ್ತಾ?
ಮತ್ತೆ ಶೇರ್ವಾ ಶೇರ್ವಾ ಕದಿಲ್ಲ ಅಲ್ಲಿ? ಶೇರ್ವಾ ಬರ್ತಾ ಇದೆಯಾ? ಇಲ್ಲ ಅಲ್ಲ. Petrol Petrol ಕಳ್ತನ ಮಾಡಕ್ ಇದು ಒಳ್ಳೆ ಸರಿ.
ಏನ್ ಮಾಡ್ತಾ ಇದ್ದೀರಾ ಇವಾಗ? ಏನಕ್ಕೆ?
ನಾನ್ ಗಾಡಿ ಓಡ್ಸಕ್ಕೆ
ಅದ್ಯಾಕೆ ನನ್ ಗಾಡಿಯಲ್ಲಿ ತೆಗಿಬೇಕು?
ಇನ್ಯಾವ ಗಾಡಿಲಿ ಇರ್ಲಿ?
ಯಾರ್ ಗಾಡಿ? ನನ್ ಗಾಡಿ
ಇವಾಗ ಕಳ್ತನ ಮಾಡೋರು ಕಳ್ತನ ಮಾಡೋರು ನಿಮ್ ಗಾಡಿ ಅಂತ ಹೇಳ್ಬಿಟ್ಟಿಲ್ಲ, ಅದಕ್ಕೆ ಗಾಡಿ Petrol ಎತ್ತ ಎತ್ತಾಕ್ ಬಂದಿದ್ದೀನಿ.
ಸರಿ, ಅದಕ್ಕೆ
ಯಾಕಡೆ?
ಗಾಡಿ ತೆಗಿಬೇಕಾ ಹೇಳಿ, ನಾನು ತೆಗಿತೀನಿ.
ಹಾ,
ಅದೇನು Petrol ಕಳ್ದಕ್ಕೆ ಬಂದಿದ್ದೀನಿ ಅಂತ.
ಒಳ್ಳೆ ಸರ್ ಹೋಯ್ತಲ್ಲ.
ಈ ಕಡೆ ಬನ್ನಿ ಬಾಸ್.
ಕಳ್ರೆ ಯಾವತ್ತು ಹೇಳ್ಬಿಟ್ ಮಾಡಲ್ಲ, ಸರಿನಾ?
ಹಾ, ರಾತ್ರಿ.
ರಾತ್ರಿ ರಾತ್ರಿ ಮಾಡ್ಬೋದು, ಬಟ್ ಇವಾಗ ನನ್ ಡೇ ಇವಾಗ ಡೇದಲ್ಲಿ ಮಾಡೋದು ನಾನು, ನೈಟಲ್ಲಿ ಮಾಡಲ್ಲ ಕಳ್ತನ.
ಏ ಗುರು, ಏನ್ ಮಾತಾಡ್ತಾ ಇದ್ದೀರಾ?
ಕನ್ನಡ.
ಗಾಡ ಗೊತ್ತಿದೆ,
ಹ
ಏಯ್ ಆಯ್ತಾ?
Petrol ಕತ್ಬೇಕಂತಿದ್ರಾ?
ನೀನ್ ಯಾಕೋ ಬಂದೆ?
ಸೊ ಬೇಗ ಟೈಮ್ ಆಯ್ತು, ಅಣ್ಣ ಕರೀತಾರೆ, ಬಾ ಹೋಣ.
ಓ ಸ್ವಲ್ಪ ಇರೋ, ಮಾತಾಡ್ತಾ ಇದ್ದೀನಿ ತಾನೆ.
ಇದು
ಓ ಮಾತಾಡ್ತಾ ಇದ್ದೀನಿ ತಾನೆ.
ಇದು ಆಗಿಲ್ಲ, ಇನ್ನು ಇನ್ನೂ ಹೇಳ್ದಿಲ್ಲ.
ಇಲ್ಲ ಮಾತಾಡ್ತಾ ಇದ್ದೀನಿ, ಸ್ವಲ್ಪ ಇದಾಗ ಯಾಕೆ ಮಾತಾಡ್ತಾ ಇದ್ದೀನಿ, ಸ್ವಲ್ಪ ಇದಾಗ ಯಾಕೆ ಹಿಂಗೆಲ್ಲ ಮಾಡ್ಬಾರ್ದು, ಸರಿನಾ? ನಮಗ್ ನಮಗ್ ಬಲೆ ಬೇಜಾರಾಗುತ್ತೆ ಹಿಂಗೆಲ್ಲ ಮಾಡಿದ್ರೆ.
ಈ ಕಡೆ ಈ ಕಡೆ ಬನ್ನಿ ಗುರು. ನನಗೆ Petrol ಇಲ್ಲ ಅಲ್ಲಿ, ನೀವು Petrol ತೆಗೆದು ಬಂದಿನಿ ಅಂದ್ರೆ Petrol ತೆಗೆದು ಬಂದಿನಿ ಅಂದ್ರೆ
ಹ್ಮ್ ಇನ್ನೇನ್ ಮಾಡ್ತಾರೆ?
ಬೇಡ ಬಿಡಿ, ಈ ಕಡೆ ಬನ್ನಿ.
ನಮ್ಗ್ ಬೇಕು Petrol ಬೇಕು.
ಏನಕ್ಕೆ ಇರಿ, ಈಗ ಗಾಡಿ ತೆಗಿಬೇಕಾ?
ಏನ್ ಗಾಡಿ ತೆಗಿಬೇಡಿ ನಮ್ಗೆ, ಗಾಡಿ ಅಲ್ಲೇ ಇರ್ಲಿ.
ಬರ್ತೀನಿ.
ಹಾ ಬನ್ನಿ ಬನ್ನಿ.
ನನಗೆ ನಾನೇನೆ ಡೈಮಂಡು ಆ ವೈರಿಗಳ.
ನಮ್ ಏನ್ ನಮ್ಗೇನ್ ಅಷ್ಟು ಇದಿಲ್ವಾ?
ಏನ್ ಏರಿಯಾದಲ್ಲಿ ಮರ್ಯಾದೆ ಇಲ್ವಾ?
ಹಾ ಎಲ್ಲೋಯ್ತಾ ಇದ್ದೀರಾ?
ಹಾ,
ಬೇಡ ಬಿಡಿ ಗುರು, ಬಿಡಿ ಗುರು.
ಎಲ್ಲೋಗ್ತಾ ಇದ್ದೀರಾ?
ನನ್ಗೆ
ಎಲ್ಲಿ ಹೋಗ್ತಾ ಇದ್ದೀರಾ?
ಇರಿ ಇರಿ
ಏ ಗುರು ಬಿಡಿ, ಹೇಳ್ತಾ ಇದ್ದೀನಿ. ನನ್ Petrol ಬೇಕಂದ್ರೆ ನನ್ಗೆ Petrol ಇಲ್ಲ, ನನ್ನ ಹತ್ರ Petrol ಇಲ್ಲ.
ನನ್ನ ಕಳ್ಳ ನಾನು ಕದಿಯಕ್ ಬಂದಿದ್ದೀನಿ.
ಸರಿನಾ? ಇದ್ರೆ ಇದ್ರೆ ಏನು?
ಗಾಡಿ ಸ್ಟಾರ್ಟ್ ಮಾಡಬೇಡಿ.
ಇರಿ ಇರಿ.
ನಾಳೆ ಮೇಲೆ ನಾನು ಹಾ Petrol ಬೇಕು, ಇಲ್ಲ ದುಡ್ಡು ಬೇಕು.
ಈಗ ಏನ್ ಬೇಕು ನಿಮ್ಗೆ? ಏನ್ ಬೇಕು?
ಅಲ್ಲ, Petrol ಅದ್ ಹೆಂಗ್ ಬಿಟ್ಬಿಡ್ತೀರಾ? ಗಾಡಿ ಹೆಂಗ್ ಹೋಗ್ತಾ ಇದ್ರಿ?
ಹ್ಮ್
ಏರಿಯಾದಲ್ಲಿ ಮರ್ಯಾದೆ ಇಲ್ವಾ?
ಏ ಅಣ್ಣ, ಯಾರು ನೀವು?
ಅಲ್ಲ, ಅಣ್ಣ ಕೇಳ್ತಾನೆ Petrol, ಅಣ್ಣ ಕೊಟ್ಬಿಡ್ಬೇಕು Petrol.
ಅಣ್ಣ, ನನ್ನ ನನ್ನ ಗಾಡಿಯಲ್ಲೇ Petrol ಇಲ್ಲ, ನಾನೇನ್ ಮಾಡ್ತೀನಿ?
ಆಯ್ತು, ನಾನು ಕಲ್ ನಾನು ಎತ್ಕೋತೀನಿ ಬಿಡು.
ನಾನು ನೋಡಿದ್ರೆ ಶ್ರೀಮಂತರ ಕಾಣಿಸ್ತಾ ಇದೆಯಾ? ಎಲ್ಲಿ ನೀವೇ?
ನಾವು ಶ್ರೀಮಂತ.
ಶ್ರೀಮಂತ ಅಲ್ಲ, ಹೀರೋ ತರ ಕಾಣಿಸ್ತಾ ಇದೀರ ನೀವು.
ಹೌದು ಹೀರೋ.
ಹಾ, ಅದಕ್ಕೆ.
ನನ್ನ ಸಿಚುವೇಶನ್ ನಿಮ್ಗೆ ಗೊತ್ತಿಲ್ಲ.
ಏ ಹೀರೋ ಶ್ರೀಮಂತ ಎಲ್ಲ ಕೇಳ್ಬೇಡ, ನಾವು
ಏ ಬಾಯ್
ಹಾ, ಹೌದು.
ಕಳ್ಳರ ಕೆಲಸ.
ಅಣ್ಣ, ನೀವು
ನೀವು ಹೋಗ್ಬೇಡಿ, ನೀವು ನಾನು ಬಿಡಲ್ಲ ಮೇಲೆ ನಾನು ಹಾಕಿ ಸೈಡ್ಗೆ ಹಾಕಿ ಹಾಕಿ ಅದು ಹಾಕಿ ನಾನು ಹೋಗಕ್ ಬೇಡ.
ಇವಾಗ Petrol ಬೇಕಂದ್ರೆ ಗಾಡಿಯಲ್ಲಿ ಮೋಸ ತರ ಕಾಣಿಸ್ತಾ ಇದೆ.
ಇದೇನಿದು?
ಮೋಸ ಅಲ್ಲ,
Petrol ಬೇಕಂತೆ ಗಾಡಿ.
ಹ್ಮ್ ಏ ಬಾಣ ಬಾ, ಬಾಣ ಬರುತ್ತೆ ಬಾಣ.
ಬಾ ಗುರು.
ಈ ಕಳ್ಳರು ಒಳ್ಳೆ ಡಿಸ್ಟರ್ಬ್ ಮಾಡ್ತೀರಾ ಒಳ್ಳೆ ನೀವು.
ಹಾ
ಆ ಕಡೆ ಎಲ್ಲ ಹೋಗ್ತಾ ಇದ್ಯಾ?
ಅಣ್ಣ ಬಿಡಿ ಅಣ್ಣ.
ಹೋಗಂಗಿಲ್ಲ ನೀವ್ ಹಿಂಗೆ
ಸೈಡ್ಗೆ ಹಾಕಿ
ಇಲ್ಲ ಬಿಡಿ ನೀವು.
ಹೋಗ್ಬಾರ್ದು ನೀವ್ ಹಿಂಗೆ. ಏಯ್ ಹೋರ ಕಡೆ ಎಲ್ಲ ಕಳ್ ಕಳ್ತನ ಮಾಡಿದ್ರೆ ನೋಡ್ಕೊಂಡ್ ಇದ್ಬಿಡ್ತೀರಾ.
ಇವಾಗ. ಹಾ
ಹಂಗ್ ಮಾಡಿದ್ರೆ ಇಲ್ಲಿ ಇಲ್ಲಿ ಡೇ ಟೈಮ್ ಅಲ್ಲೇ ಹಿಂಗೆ ಅಲ್ಲ. ನನ್ನ ಹತ್ರ ದುಡ್ಡು ಇದು
ಅಣ್ಣ,
ಇಲ್ಲಿ ಕಳ್ಳರು.
ಇಲ್ಲ, ದುಡ್ಡು ಇಲ್ಲ, ಅಲ್ಲಿ Petrol ಇಲ್ಲ.
ಹಂಗಂದ್ರೆ ನಾವು ನೈಟ್ ಕಳ್ತನ ಮಾಡ್ಬೇಕಂತನ?
ನಾನು ಹಂಗೆ ಹೇಳ್ತಾ ಇಲ್ಲ. ನಾನು ಇಲ್ಲಿ ಗಾಡಿ ಬಿಟ್ಟು ಹೋಗಿದ್ದೇನಕ್ಕೆ? ನಮ್ ಜಾಗ ನಮ್ ಊರ್ ಅಂತ ಬಿಟ್ಟು ಹೋಗ್ತಾ ಇದೀನಿ ಅಲ್ವಾ? ಇವಾಗ ಬಂದು Petrol ಕೇಳಿದ್ರೆ ನಾನು ಹೆಂಗ್ ಕೊಡ್ಲಿ?
ಅದಕ್ಕೆ ನಮ್ಮ
ಏಯ್ ಒಂದ್ ನಿಮಿಷ ಇರೋ.
ನನ್ನ ಹತ್ರ Petrol ಇಲ್ಲ.
ಇಲ್ಲಿ ಇವಾಗ ಕಳ್ತನ ಮಾಡೋರು ಇಷ್ಟೊಂದೆಲ್ಲ ಒಳ್ಳೆ ಚಾಪೆ ಹಾಸ್ಬಿಟ್ಟು ಮಲ್ಕೊಂಡಂಗೆಲ್ಲ ಕೇಳಂಗಿಲ್ಲ.
ಹೌದು.
ಕಳ್ಳರದೇನ್ ಕೆಲಸ ಹೇಳು?
ಹಾಕು ಹೌದು ಹಾಕು.
ಬರೋದು ಎತ್ಕೊಂಡ್ ಹೋಯ್ತಾರ ಅದಷ್ಟೇ. ಕಳ್ಳರದೇನ್ ಕೆಲಸ ಹೇಳು? ಬರೋದು ಎತ್ಕೊಂಡ್ ಹೋಯ್ತಾರ ಅದಷ್ಟೇ. ಹೇಳ್ಬಿಟ್ಟ ತಗೊಂಡ್ ಹೋಗ್ತೀವಿ ನಾವು.
ಏ ಅಣ್ಣ ಬೇಡ ಬಿಡಿ, ನನ್ನ ಹತ್ರ Petrol ಇಲ್ಲ.
ಆಯ್ತು, ಹೇಳ್ಕೊ ಹೇಳ್ಕೊ.
ನಾನು ಕೋರ್ಮಂಗಲ ಹೋಗ್ಬೇಕು.
ಸರಿ ಬಿಡು, ಹೆಲ್ಮೆಟ್ ತಗೊಳ್ಳೋ.
ಏ ಹೆಲ್ಮೆಟ್ ಅದು ಹಳೇದಣ್ಣ.
ನಾವು ಇಲ್ಲಿ ನೋಡಿ ಈ ತರ ನಂಗೆ ಚೇಂಜ್.
ಅಣ್ಣ, ನಾನು ತುಂಬಾ ಸಿಚುಯೇಷನ್ ತುಂಬಾ ಖರಾಬ್ ಇದೆ, ತುಂಬಾ ವರ್ಸ್ ಅಲ್ಲಿ ಇದ್ದೀನಿ.
ಹಾ ಕಳ್ಳರು ಅವೆಲ್ಲ ಕೇಳಲ್ಲ, ಕಳ್ಳರು ಅವೆಲ್ಲ ಕೇಳಲ್ಲ.
ನಾನು ಇದ್ರೆ ನಾನು ಇದ್ರೆ ಕೊಡ್ತಾ ಇದ್ದೆ ಅಣ್ಣ. ನನ್ ಗಾಡಿಯಲ್ಲಿ ಇಲ್ಲ ಅಣ್ಣ.
ನೀನ್ ಬಡವನ ಸಾವುಕಾರನ ನಾವು ನೋಡಲ್ಲ. ಕಳ್ಳರಿಗೆ ಏನ್ ಬೇಕು ಹೇಳು? Petrol ಬೇಕು, ದೇ ಹೋಯ್ತಾ ಇರ್ತೀನಿ ದೆಪ್ಕೊಂಡು. ಬಡವನ ಸಾವುಕಾರನ ನಾವು ನೋಡಲ್ಲ. ಕಳ್ಳರಿಗೆ ಏನ್ ಬೇಕು ಹೇಳು? Petrol ಬೇಕು, ದೇ ಹೋಯ್ತಾ ಇರ್ತೀನಿ ದೆಪ್ಕೊಂಡು. ಜಾಸ್ತಿ ಮಾತಾಡ
ಅಣ್ಣ, ಬೇಡ ಬಿಡಿ ನೀವು.
ಇವಾಗ ಕೇಳಿ, ಏರಿಯಾದಲ್ಲಿ ಬಾರ್ಡರ್ ದಾಟಲ್ಲ ಆಮೇಲೆ.
ನೀವು. ಹೋಗಕ್ ನಾನ್ ಬಿಡಲ್ಲ, ಹೋಗಕ್ ಬಿಡಲ್ಲ ನಾನು. ಹ್ಮ್ ಆ ಬಾರ್ಡರ್ ದಾಟಿ ನೀವು ಬರ್ಬೇಡಿ, ನಾನು ಬರಲ್ಲ.
ಇದೇನ್ ಇದು ಇಷ್ಟು ಮೋಸ ಇದೆ? ಈಗ Petrol ಕತ್ತಾ ಇದೀನಿ ಅಂತ ನನ್ನ ಹತ್ರನೇ ಹೇಳ್ತಾ ಇದ್ರಲ್ವಾ?
ಅಯ್ಯೋ
ಈಗ ನಾನು ಇಲ್ಲ ಅಂದ್ರೆ ನೀವು ಕತ್ಬಹುದು. ನಾನು ಇಲ್ಲೇ ಇದ್ದೀನಿ, ಹೆಂಗ್ ಕತ್ತೀರಾ?
ಹಂಗಂದ್ರೆ
ಈಗ ನಾನು ಇಲ್ಲ ಅಂದ್ರೆ ನೀವು ಕತ್ಬಹುದು. ನಾನು ಇಲ್ಲೇ ಇದ್ದೀನಿ, ಹೆಂಗ್ ಕತ್ತೀರಾ?
ಹಂಗಂದ್ರೆ ನೀವು ಆ ಕಡೆ ಹೋಗ್ಬಿಡಿ, ನಾವು ಕಳ್ತನ ಮಾಡ್ಕೊ ಹೋಗ್ತೀವಿ.
ಹಾ
ಅಣ್ಣ ಸುಮ್ನೆ ಇದೆಯಣ್ಣ, ಬೇಡ ಬಿಡಿ ಅಣ್ಣ ಪ್ಲೀಸ್.
ಹಾ ಮತ್
ನನ್ನ ಹತ್ರ Petrol ಇಲ್ಲ, ಇದ್ದವ್ರು ಇರೋರ ಹತ್ರನ ತಗೊಳ್ಳಿ.
ಹೋಗ್ಬಿಡ್ತೀನಿ. Petrol ತೋರಿಸಿ ಅದ್ರಲ್ಲಿ ಎಷ್ಟಿದೆ ತೋರಿಸಿ,
ಅಳ್ಳ ಅಳ್ಳ
ಸುಮ್ನೆ ನಾನ್ ದೂರ ಹೋಗ್ಬೇಕು, ನನ್ ಫೀಲ್ಡ್.
ಎಷ್ಟು ದೂರ.
Five minutes later. ಯಾರಿಗೂ ಹೆದರದ ರಣಧೀರನು.
ಇನ್ನೊಂದೇನಲ್ಲ, ಎಷ್ಟೋ ಜನ ಕಳ್ತನ ಮಾಡ್ತಾರೆ, ಕಳ್ತನಗಳು ಮಾಡ್ತಾರೆ, ಅವೆಲ್ಲ ಆಗ್ಬಾರ್ದು ಅಂದ್ಬಿಟ್ಟು ಒಂದು ನ್ಯೂಸ್ ಮಾಡ್ತಾ ಇದ್ದೀವಿ.
ನಾವು ಮಾಡಿದ್ದು
ಇನ್ನೇನಿಲ್ಲ, ದಯವಿಟ್ಟು ಬನ್ನಿ.
ಅವೇರ್ನೆಸ್ ವಿಡಿಯೋ ಮಾಡ್ತೀವಿ.
ನಿಮ್ ಫ್ರೀ ಏನಿತ್ತು ಗೊತ್ತಾಯ್ತು, ಗೊತ್ತಿಲ್ಲ ಅಂದ್ರೆ ಅದು ಅದು ಹಂಗೆ ಆಗ್ಬೇಕು.
ನಾನ್ ಬಿಡ್ಲಿಲ್ಲ ಅಲ್ಲ Petrol ತಗೊಳಕ್.
ಯಾಕಂದ್ರೆ ಯಾರು ಬಂದ್ಬಿಟ್ಟು ಹೇಳಲ್ಲ, ಕಳ್ಳ ಇವಾಗ ಕಳ್ತನ ಮಾಡ್ತಾರೆ ಯಾರು ಬಂದು ಹೇಳಲ್ಲ.
ಅದು ಗೊತ್ತು ಡೇ ಟೈಮಲ್ಲಿ. ಅದಕ್ಕೆ ನಾನು ಇಷ್ಟು ಜನ ನೋಡ್ತಾ ಇದ್ದಾರೆ, ಇವ್ರೇನಪ್ಪ ಹಿಂಗ ಆರಾಮಾಗಿ ಮಾಡ್ತಾವ್ರೆ ಅಂತ ನಾನು ಸುಮ್ಮನೆ ಇದ್ದೀನಿ.
ಹೌದು, ದಯವಿಟ್ಟು ಸರ್, ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ.
ಬೇಜಾರ್ ಮಾಡ್ಕೋಬೇಡಿ.
ಹಾ.
ಕಳ್ಳ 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 ಕಳ್ಳ, ಏಯ್ ಕಳ್ಳರು ನಾವೆಲ್ಲ.
ಹಾ, ಚಿಕನ್ ಸೇರೋ ಬರ್ತೈತೆ. ಇನ್ನೇನಣ್ಣ ಬರಲ್ವಾ? ಯಾಕೆ Petrol ಹಾಕ್ಸ್ಬೇಕಾ? ಇಲ್ಲ, ಒಂದ್ ಸ್ವಲ್ಪ ಹೇಳ್ಕೊತೀನಿ ಬಿಡಿ, ಬರುತ್ತಲ್ಲ.
ಬರಲ್ಲ. Petrol ಇಲ್ಲಪ್ಪ, ಹಾಕಿಸ್ಕಪ್ಪ.
ಹಾ, ಸೌಂಡ್ ಬರ್ತೈತೆ, ಇದೆ Petrol. ಏ ಇದೆ ಅಣ್ಣ. ಏ ಎಲ್ಲಿಗೆ
ಏ ಹೋಗಲಿ. ಯಾರು ನೀವು?
ಇದು Petrol ಕಳ್ಳ?
ಏ ಬರಲ್ಲ ಹೋಗ.
ಸ್ವಲ್ಪ ಹೇಳ್ಕೊತೀನಿ ರೀ. ಅಲ್ಲ, ಸ್ವಲ್ಪ ಹೇಳ್ಕೊತೀನಿ ರೀ.
ಏ ಬರಲ್ಲ.
ಯಾಕೆ ಬರಲ್ಲ? ಸ್ವಲ್ಪ ಹೇಳ್ಕೊತೀನಿ ಇರೋಣ, ಏನಾಗುತ್ತೆ? ಸ್ವಲ್ಪ ಹೇಳ್ಕೊತೀವಿ ರೀ, ಯಾಕೆ?
ಏಯ್ ಆಗಿಲ್ವ ನಿನ್ನ?
ಏ ಯಾರು ನೀವು?
ಏ ಅಣ್ಣ ರೊಚ್ಕೆದ್ದವ್ರೆ, Petrol ಹೇಳಕ್ಕೆ ಬಿಡ್ತಾ ಇಲ್ಲ.
ಲೋ ಎಷ್ಟೊತ್ತ ಕೇಳೋದ್ ನೀನ್? ಲೋ ಎತ್ಕೊಂಡ್ ಬರ್ತಾ ಇರ್ಬೇಕ ಅವ್ರು. ಇರೋ ಇರೋದ್ ಎರಡಡಿ
Petrol ಇಲ್ಲ ಅಲ್ಲಿ.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಇರೋದ್ ಏನ ನೀನು?
ಇಲ್ಲ ಅಲ್ಲಿ Petrol ಇಲ್ಲಪ್ಪ.
ಇದೆ ಅಲ್ಲ,
ಲೋ ನಿನ್ ಗೊತ್ತಾಗಲ್ಲ, ಎಷ್ಟ್ ದಿನದ ಟ್ರೈನಿಂಗ್ ತಗೋತಾ ಇದೀಯ ನೀನ್ ಕಳ್ತನ ಮಾಡೋದು? ಗೊತ್ತಾಗಲ್ಲ ಅಷ್ಟುನು.
ನೀನೇ ಹೇಳ್ಬಿಡು, ನಂಗೆ ಗೊತ್ತಾಗಲ್ಲ.
ಏ ತಗೊಳಲ್ಲ, ಏನ್ ಇರೋದ್ ಎರಡಡಿ, ಅವ್ರಿಗೂ ಅಷ್ಟು ಎಳೆಯಕ್ಕಾಗಲ್ಲ ನಿನ್ಗೆ.
ಹಾ
ಹಾ, ನಾನು ಎರಡು ಅಡಿನೇ ಇರೋದು. ನಾನು ಎರಡು ಅಡಿನೇ ಇರೋದು. ಎಷ್ಟು ಅಡಿ ಇದೆಯಾ?
ಅಣ್ಣ ನೀವು ನೋಡಿ, ಕಳ್ಳರ ಹತ್ರ ಹಿಂಗೆಲ್ಲ ಮಾತಾಡ್ಬಾರ್ದು, ಹೇಳ್ತಾ ಇದೀನಿ.
ಹಾ
ಇರೋದು ಇನ್ನೆಷ್ಟಡಿ? ಎರಡೇ ಎರಡೇ ಅಡಿ ಇರೋದು ಇಲ್ಲಿ.
ಹಾ, ನಾನು ಎರಡು ಅಡಿನೇ ಇರೋದು.
ಹ್ಮ್ ಬಿಡೋದು ಈ ಕಡೆ ಬರ. ಏ ಗೊತ್ತಿಲ್ಲ, ಹೊಡೆದಾಕ್ಬಿಡ್ತೀನಿ.
ಏ ಅಪ್ಪಾಜಿ, Petrol ಈ ಕಡೆ ಇರೋದು, ಈ ಕಡೆ ಇರೋದು.
ಆ ಕಡೆ ಬರ್ತೀನಿ, ಗೊತ್ತಿರಪ್ಪ. ಕಳ್ತನ ಮಾಡೋದು ನನ್ಗೆ ಹೇಳ್ಕೊ. ಮನೆ ಕಡೆ ಸ್ವಲ್ಪ ಆ ಕಡೆ ಹೋಗೋಣ, ನೀವು ಹೋಗ್ ಕಳ್ತ.
ಹಾ
ಏ ಹೋಗ.
ಏ ಹೋಗ,
ಅಣ್ಣ ಇಲ್ಲಿ ನೋಡಿ, ಎಲ್ಲಿಗೆ?
ಇರಿ ಇರು, ಎಲ್ಲಿ ಹೋಗ್ಬಿಡ್ತಾರ ನೋಡ್ತೀನಿ ಇರು. ಹಾ ಹಾ ಕಳ್ಳ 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 ನಾನು.
ಯಾರು ನೀನು?
ಹಾ, ಇದು ಕರೆಕ್ಟಾಗಿ ಇವಾಗ ಕರೆಕ್ಟಾಗಿ ಸಿಕ್ಕೈತೆ.
ಅಲ್ಲಿ ಹೋಗ್ಬಿಟ್ಟು ಇದು ಒಂದು ಇದು ಎತ್ಕೊ, ಚಾಕು ಎತ್ಕೊಂಡ್ ಹೋಗು.
ಹಾ
ಅಲ್ಲಿ ಇಕ್ಕಿದ್ಯಲ್ಲ ಇದ್ರಲ್ಲಿ.
ಸಾಕಿದ್ರು.
ಹೋಗ.
ಯಾಕೆ ನನ್ ತಳ್ ಕಳ್ಳನ್ಗೆಲ್ಲ ತಳ್ಬಾರ್ದು? ಎಲ್ಲ ನೈಟ್ ಹೊತ್ತಲ್ಲಿ ಕಳ್ತನ ಮಾಡಿದ್ರೆ ನಾನು ಡೇದಲ್ಲಿ ಕಳ್ತನ ಮಾಡಕ್ ಬಂದಿದೀವಿ.
ಇಲ್ಲಿ ನೋಡಿ, ಆಗಿ ಆಲ್ರೆಡಿ ಆಗೈತೆ. ಇವಾಗ ನಿಮ್ದೊಂದು.
ಏಕೆ ಏಕೆ
ಹಾ ಪೆಟ್ರೋಲ್ಗೆ Petrol ಕಳ್ರು ನಾವು, ಸರಿನಾ?
ಏ ಅಣ್ಣ ಸುಮ್ನೆ ಇದ್ ಮಾಡ್ಕೋತಾರೆ, ಎಳ್ಕೊಬಿಡು ಮೇಲೆ.
ಏ ನಿನ್ ಚಾಕು ಹೋಗ್, ಸುಮ್ನೆ ಹೋಗಲ್ಲ, ಎತ್ಕೊಬರ ಹೋಗ್ಬಿಟ್ಟು ಹೇಳ್ತೀನಿ.
ಹಾ
Petrol ಇಲ್ಲಪ್ಪ ಅವರದ್ದು. ದೇವರಾಣಿ ತೋರಿಸ್ಬೇಕಾ?
ಎಷ್ಟಿದೆಯೋ ಅಷ್ಟ್ ಎಷ್ಟಿದೆಯೋ ಅಷ್ಟ್ ಎತ್ಕೊ ಹೋಗ್ತೀನಿ ನಾನು.
ನೀನ್ ತೋರಿಸ್ಬೇಕಾ ಅದ್ರಲ್ಲಿ?
ಎಷ್ಟಿದೆಯೋ ಅಷ್ಟ್ ಎತ್ಕೊಂಡ್ ಹೋಗ್ತೀನಿ.
ನಾನ್ ತೋರಿಸ್ಬೇಕಾ? Petrol ಇಲ್ಲ ಅದ್ರಲ್ಲಿ.
ನಾನ್ ತೋರ್ಸೋದೇನ್ ಬೇಡ, ನಾನು ನಮ್ಮ ನಂಬಿಕೆ ಇಲ್ಲ.
ಹಂಗೆ ಸುಮ್ನೆ ಕೇಳಿದ್ರೆ ಕೊಡ್ತೀವಿ.
ಹಿಂದೆ ಹೇಳಿ.
ಹಾ
ನೀ ಹಂಗೆಲ್ಲ ಪೈಪ್ ಎಳ್ದೆ ಅದ್ ಮಾಡಿದ್ರೆ ಹೆಂಗ? ಯಾರು ಕೊಡ್ತಾರೆ ನಿಂಗೆ Petrol?
ಯಾರು ಕೊಡೋದ್ ಬೇಡ, ಯಾರು ಕೊಡೋದ್ ಬೇಡ, ನಾನು ಎತ್ಕೊಳ್ಳೋದ್ ನನ್ಗೆ ಗೊತ್ತು.
ಒಂದು ಲೆಕ್ಕದಿಂದ ಕೇಳಿದ್ರೆ ಕೊಡ್ತಾರೆ.
ಏನು ಹಾ
ದುಡ್ಡು ಎಲ್ಲರಿಗೂ ಮುಖ್ಯ ಅಲ್ಲ, ಅದನ್ನ ಹೇಳಿ ತಿಳ್ಕೊ. ಫಸ್ಟ್ ಕೇಳೋದ್ರಲ್ಲಿ ಮುಖ್ಯ ಇದೆ.
ಇವಾಗ ನಾನು ನಿಮ್ಗಿನ ಉದ್ದ ಇದ್ದೀನಿ, ನೀವ್ ನನ್ಗೇನು ಮಾಡಕ್ ಆಗಲ್ಲ.
ನೀನ್ ಉದ್ದನೇ ನೀವು ಉದ್ದನೇ ಇರೋ ಕುಳ್ಳನೇ ಇರೋ ಆ ಪ್ರಶ್ನೆ ಬರಲ್ಲ ನಂಗೆ.
ಹೌದೌದು.
ಮೀಟ್ರ್ ಬೇಕಂಗಾರೆ?
ಏನ್ ಮೀಟ್ರು
ಏಯ್
ಮೀಟ್ರ್ ಆಟೋದಲ್ಲಿ ಐತೆ ಹೋಗಿ.
ನೋಡ್ಬೇಕಾ? ತೋರ್ಸ್ Petrol ನೋಡು.
Petrol ನಾನು ಅದ್ರ ಅದು ನಮ್ ನಂಬಿಕೆ
ಏ ನೋಡ, ಇಲ್ಲ Petrol ಇಲ್ಲ. ಇಲ್ಲ ಅರ್ಥ ನೀನು ನೋಡ್ಕೊ.
ಎಲ್ಲಿ?
ಎಲ್ಲಿ?
ಎಲ್ಲಿ
ಓ ಅರ್ಧ ಟ್ಯಾಂಕು, ಅರ್ಧ ಟ್ಯಾಂಕ್ Petrol ಇದೆ.
ಅರ್ಧ ಟ್ಯಾಂಕ್ ಐತೆ Petrol.
ಅರ್ಧ ಟ್ಯಾಂಕ್ ಇದ್ರೆ
ಹಾ
ಹಾ
ಅರ್ಧ ಟ್ಯಾಂಕ್ ಇದ್ರೆ ನೀನ್ Petrol ಮುಟ್ಬೇಡ.
ಹಾ
ನಾನ್ ನೋಡಿದ್ನಲ್ಲ ಅಲ್ಲಿ ಕಣ್ಣು ನನ್ಗೆ ಇದ, ನಿಮ್ಗೆ ಕಣ್ಣು ಕಾಣಿಸಲ್ಲ, ಯಾಕಂದ್ರೆ ಸ್ಪೆಕ್ಸ್ ಹಾಕೊಂಡಿದ್ದೀರಲ್ಲ.
ಅದ್ರಲ್ಲಿ
ಹಾ
ಹೋಗ್ಬಿಟ್ಟು ಅಲ್ಲಿ ಒಂದು ಚೂರಿ ತಗೋ ಹೇಳ್ತೀನಿ.
ಚೂರಿ ಏ ಕೊಟ್ಟಿದ್ದೀನಿ.
ಹಾ ಇಲ್ಲಿ ಪೈಪ್ ಕರೆಕ್ಟ್ ಆಗಿ ನೋಡಿದ್ರೆ ಆರಾಮಾಗಿ ಬಂದ್ಬಿಡುತ್ತೆ, ಎಲ್ಲ ಚೆಲ್ ಬಂದ್ಬಿಡುತ್ತೆ.
ಹಾ
ನೀನ್ ಹೋಗು.
ಗಾಡಿ ಅವನ್ ಕಡೆ ಎರಡು ಕೊಡ್ತಾನ
ಎಲ್ ಎಲ್ಬಾಡು
ಗಾಡಿ
ಗಾಡಿ ಯಾವ ರೆಡಿ ಮಾಡಿಸ್ಕೊಡ್ತಾನ?
ಓನರ್ ಯಾರು ಇದಕ್ಕೆ?
ಯಾಕೆ
ಓನರ್ ಯಾರು?
ಓನರ್ ಓನರ್ ಯಾರು ಇದಕ್ಕೆ?
ಏನಾಗಿದೆ ಕತೆ?
ಇವಾಗ ರೆಡಿ ಮಾಡಿಸ್ಕೊಡ್ತಾರೆ ಯಾರು ಅಂತ ಹೇಳಿದ್ರಿ ಓನರ್.
ಏನ್ ಹೇಳಪ್ಪ ನಿನ್ ಕತೆ ಏನಾರ ಏನ್ ಹೇಳ.
ನಾನು Petrol ಕಳ್ಳ, ನಾನ್ ಕದಿಯಕ್ ಬಂದಿದ್ದೀನಿ, ಕಿರ್ಚ್ಬೇಡಿ, ನನ್ಗೆ ಸೌಂಡ್ ಜಾಸ್ತಿ.
ನೀಟಾಗಿ ಹೇಳ್ಕೊ ಹೇಳ್ತೀನಿ
ಹೋಗಲ್ ಚಾಕು ಎತ್ಕೊಬರ, ಇಲ್ಲಿ ಅಣ್ಣ ಕೇಳ, ಅಲ್ಲಿ ಎತ್ಕೊಬರೋದಿಲ್ಲ, ಸುತ್ತಿಗೆ ಎತ್ಕೊಬರ, ತಲೆ ಕೆಡ್ಸ್ಕೊಬೇಡ,
ಅಣ್ಣ. ಸುತ್ತಿಗೆ ಕೊಡಿ ಅಣ್ಣ ಸ್ವಲ್ಪ. ಅಣ್ಣ ಸ್ವಲ್ಪ ಸುತ್ತಿಗೆ
ಎತ್ಕೊಬರ, ಅಲ್ಲೊಂದ್ ಚಾಕು ಎತ್ಕೊಬರ ಹಂಗೆ.
ಸಾಕ ಇಷ್ಟನಾ? ಹಾ
ಆತ ಅಯ್ಯೋ ಸಾಕ್ ಬರಲು.
ನೀಟಾಗಿ ಆ ಕಡೆ ಹೊಡೆದ್ರೆ ಬರುತ್ತೆ ಆ ಕಡೆ.
ಏನ್ ನೋಡಿದ್ಯಾ ಏನ್ ನೋಡಿದ್ಯಾ?
ಸುತ್ತಿಗೆ ಸುತ್ತಿಗೆ. ಹ
ಹಾ ಯಾಕೆ ಹಂಗ್ ಬೀಸಾಕ್ತೀರಾ?
ಅಣ್ಣ ನಾನು ಹೇಳ್ತೀನಿ, ಹಿಂಗೆಲ್ಲ ಮಾಡ್ಬಾರ್ದಣ್ಣ ನೀವು.
ನಿಯತ್ತಿಂದ ಕೇಳಿದ್ರೆ ಕೊಡ್ತೀವಿ, ನೀವು ಈ ತರ ಮಾಡಿದ್ರೆ ಕೊಡಲ್ಲ ನಾವು.
ಹಾ, ನಾವ್ ನಿಯತ್ತ ಕೇಳೋರಲ್ಲ, ನಾವು ತಲೆ ಹೊಡೆದಿ ಬದುಕೋರ್ ನಾವು.
ತಲೆ ಹೊಡೋಲ್ಲ,
ನಿಯತ್ತ ಕೇಳೋರಲ್ಲ ನಾವು, ತಲೆ ಹೊಡೆದಿ ಬದುಕೋರ್ ನಾವು.
ತಲೆ ಹೊಡೋ
ಹಾ
ದಯವಿಟ್ಟು ನೀವುಗಳು ಸುಮ್ಮನೆ ಟೈಮ್ ಪಾಸ್ ಮಾಡಬೇಡ್ರಿ. ಅಂಟಿಲ್ ಅನ್ಲೆಸ್ ಅವ್ರು ಬಿಟ್ರಾ ಅವಾಗ ಬಂದು ಕೇಳ್ರಿ ನನ್ನ.
ತಲೆ ಹೊಡೋ ಕೊಡಲ್ಲ. ಕೆಲಸ ಮಾಡ್ಬೇಕು ಬೇಡ, ನಾನು ನಾನು ಕೂಲಿ ಮಾಡೋಣ.
ನಾನು ಕಳ್ ಕಳ್ತನ ಮಾಡೋಣ ನಾನು.
ಹಾ ಹೋಗ್ ಹೇಳಿ ಬೇಡ ಹಾಕ್ಬೇಡ.
ಎಲ್ಲಿಗೆ? ಸರಿ, ಪ್ರೀತಿಯಿಂದ ಕೇಳ್ತೀನಿ, Petrol ಕೊಡೋಣ.
ಹಾ ತಗೋ ಕೇಳು.
ಆ ಇವಾಗ ಪ್ರೀತಿ.
ಯಾವಾಗ ನಿಯತ್ತಿಂದ ಕೇಳ್ಬೇಕು,
ಹಾ
ಹಾ,
ಪಾಕಿಸ್ತಾನ ಮಾಡಿ ಕೊಡೋದಿಲ್ಲ.
ಇವಾಗ ಅದೇ ಯಾರಾದ್ರೂ ನಿನ್ ನೈಟ್ ಅಲ್ಲಿ ಕಳ್ತನ ಮಾಡ್ಕೊಂಡು ಹೋಗ್ಬಿಟ್ಟಿದ್ರೆ ಅವಾಗ ಏನ್ ಮಾಡ್ತಿದ್ದೆ?
ಆವಾಗ
ಅವಾಗ ಏನ್ ಮಾಡ್ತಿದ್ದೆ?
ಯಾವಾಗ
ಇವಾಗ ನೈಟು ನೈಟು ನಿನ್ ಇಲ್ಲಿ ಗಾಡಿ ಈಚೆ ಬಿಟ್ಬಿಟ್ಟು ಹೋಗ್ಬಿಟ್ಟಿರ್ತೀಯ.
ನಾವು ಇಚ್ಛೆ ಬಿಡೋದಿಲ್ಲ.
ಹಾ, ಆವಾಗ ಏನ್ ಮಾಡ್ತಿದ್ದೆ?
ಕೇಳಿದ್ರೆ ಗೇಟ್ ಒಳಗಡೆ ಹಾಕ್ತೀವಿ,
ಎತ್ಕೊಂಡು ಹೋಗ್ಬಿಡೋರು, ಪ್ರೀತಿಯಿಂದ ಎತ್ಕೋಗು ಅಂತ ಹೇಳ್ತಿದ್ದ ನೀನು. ಇಲ್ಲ ಅಲ್ಲ ಅಣ್ಣ, ನೋಡಿ ಇದು ತಪ್ಪಣ ಇದು, ಸರಿನಾ?
ಆಗಿರುತ್ತೆ.
ನೀವು ಸರಿ ಇವಾಗ ಪ್ರೀತಿಯಿಂದ ಎತ್ಕೊ ಅಂತ ಹೇಳಿದಿರಲ್ಲ, ನಾನು ಪ್ರೀತಿಯಿಂದ ಎತ್ಕೊಂತೀನಿ, ಆದ್ರೆ ಕಳ್ತನದಿಂದ ಎತ್ಕೋತೀನಿ ನಾನು, ಸರಿನಾ?
ಹ್ಮ್
ಹಂಗ್ ಬೇಡ.
ಅದ Petrol ಇದ್ರೆ ಹೇಳ್ಕೊ,
ಕೊಡಿ ಅಂಕಲ್, ಒಂಚೂರು Petrol ತಾನೆ, ಒಂಚೂರೇ ಚೂರು ಕೇಳ್ಬೋದು.
ಹಾ ನೋಡು
ಕೇಳಿದ್ರೆ ಕೊಡ್ಬೋದು.
ಹಾ.
ಇವ್ರೆ ಹಂಗ ಪೈಪ್ ಹೇಳ್ದೆ ಹಂಗಲ್ಲ, ನಾ ಕೊಡಲ್ಲ. ಕೇಳಿ ತಗೊಂಡು ಬೇಡ.
ನಾ ಕೇಳಿ ಯಾರು ತಗೊಳಲ್ಲ, ಕಿತ್ಕೊಂಡ್ರೆ ತಗೊಳ್ತಿರೋದು.
ಇವಾಗ ಜೀವನ ನಡೀತಾ ಇರೋದು, ಕಿತ್ಕೊಂಡ್ ಬದುಕ್ತಾ ಇರೋದು ಇಲ್ಲಿ, ಸರಿನಾ?
ಕಿತ್ಕೊಂಡ್ ಬರ್ತಾಕ ನಾನ್ ಬಿಡಲ್ಲ.
ಮತ್ತೆ
ಇವಾಗ ಪ್ರೀತಿಯಿಂದ ಕೊಡ್ತೀರಾ ಕೊಡಲ್ವಾ?
ಕೊಡ್ತೀನಿ, ಕೊಡ್ತೀನಿ, ಕೇಳಿ ಕೊಡ್ತೀನಿ.
ಹೆಂಗ್ ಒಂದ್ಸಲ ಹೇಳಿ, ಹೆಂಗ್ ಹೆಂಗ್ ಹೇಳ್ತೀರಾ ಅಂತ.
ಕೊಡು, ತಗೊಂಡು ಬಾ, ಬಾ, ತಗೊಂಡು.
ಆ
ತಗೋಬೇಕಾ?
ನಿಜ ಕೊಡ್ತೀರಾ?
ಕೊಡು.
ಏ
ಕೇಳಿಸ್ತಾ ಇಲ್ಲ.
ಕೊಡ್ತೀನಪ್ಪ,
ನಿಜನಾ? ಪಕ್ಕನಾ?
ಸತ್ತೋಗಲು ಕೊಡ್ತೀನಿ,
ಫಸ್ಟ್ ಕೈ ಕೊಡಿ. Thanks.
ಸತ್ತೋಗಲು ಕೊಡ್ತೀನಿ.
Camera
ನೋಡಿ ವಿಡಿಯೋ ಮಾಡ್ತೇವೆ.
ಕಾಮಿಡಿ ಪ್ರೋಗ್ರಾಮ್
ಬೇಜಾರಾಗ್ಬೇಡಿ, ತಮಾಷೆ ಮಾಡಿದ ಅಷ್ಟೇ, ಓಕೆನಾ?
ಇಲ್ಲ, ಆ ಥರ ಏನಿಲ್ಲ.
ನಾವು ಕಳ್ಳರಲ್ಲ, ಕಳ್ಳರು ಹೇಳ್ಬಿಟ್ ಮಾಡಲ್ಲ ಯಾರು ಅಲ್ವಾ?
ಹಾ
ಅದಕ್ಕೆ ಕೇಳಿ,
ಹೇಳ್ದಾರ ಮಾಡ್ತಾರೆ ಕಳ್ಳರು. ದಯವಿಟ್ಟು ತಪ್ಪಾಗಿದ್ರೆ ಕ್ಷಮೆ ಇರ್ಲಿ. ಕಾಮಿಡಿ ಮಾಡಿದ್ದು ಗೊತ್ತಾಯ್ತು.
ಆ ಥರ ಇಲ್ಲ.
ಒಂದೇನೆಲ್ಲ ನೀವು ಹೇಳೋರಲ್ಲ, Petrol ಕೊಡ್ತೀನಿ, ಪ್ರೀತಿಯಿಂದ ಕೇಳು ಕೊಡ್ತೀನಿ ಅಂತ ಹೇಳಿದ್ರು.
ಅಪ್ಲೋಡ್ ಮಾಡಿ ಅಣ್ಣ, ಇವತ್ತೇ ಅಪ್ಲೋಡ್ ಮಾಡಿ.
ಖುಷಿ ಆಯ್ತು, ಧನ್ಯವಾದ. ಒಂದ್ ಆಯ್ ಆಯ್ ಮಾಡ್ಬಿಡಿ ಒಂದು.
ಸರಿ ಅಣ್ಣ, ಬೇಜಾರಾಗ್ಬೇಡಿ.
ಏನೇ ಇದು ಇದು ಎತ್ಬಿಡ್ಬೇಕಾಯ್ತು ನೀವು, ಅವಾಗ ಚೆನ್ನಾಗ್ ಕಾಣಿದ್ದು.
ಅಲ್ಲ ಹಿಂಗೆ ಅಲ್ಲ ಹಿಂಗೆ ಕ್ಯೂಟ್ ಆಗಿ ಕಾಣಿಸ್ತಾರ ಅಣ್ಣ.
ಬೇಡ ಪಾಪ ಅವರು ಅಣ್ಣ, ಎಲ್ಲ ಒಂದ್ ಆಯ್ ಮಾಡ್ಬಿಡಿ ಅಣ್ಣ, ಎಲ್ರು ಸರ್ ಒಂದ್ ಆಯ್ ಮಾಡ್ಬಿಡಿ.
ನಮ್ ಚಾನಲ್ ಇದೆ, ಎಲ್ರಿಗೂ ಒಂದ್ ಹಾಯ್ ಮಾಡಿ ಅಣ್ಣ. ಹೇಳ್ಕೊಂಡಾಗ ಹೇಳ್ತೀರಾ? ಹೇಳ್ಕೊಂಡಾಗ ಹೇಳಿ. ನಾನು ತರ್ಲೆ ಚಾನಲ್ಗೆ
ನಾನು ತರ್ಲೆ ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೊಡೀರಿ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಹೊಡೀರಿ ಹಿಂಗೆ.
ಹೊಡೀರಿ.
ಸರಿ ಅಣ್ಣ, ಆಯ್ತು.